ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ನಾಳೆ ದ್ವಿತೀಯ PUCಯ ವಿದ್ಯಾರ್ಥಿಗಳ ಬಿಸ್ನೆಸ್ ಸ್ಟಡಿ ಎಕ್ಸಾಮ್ ಇದೆ. ಎಕ್ಸಾಮ್ ಚೆನ್ನಾಗಿ ಬರೀರಿ ಎಲ್ಲ ವಿದ್ಯಾರ್ಥಿಗಳು. ನಾವು ಆಲ್ರೆಡಿ ಇವಾಗ ಎಲ್ಲ ಡಿಸ್ಕಷನ್ ಅಂತೂ ಮಾಡಿದ್ದೀವಿ. 4 ಅಂಕದ ಪ್ರಶ್ನೆ ಆಗಿರ್ಬೋದು ಮತ್ತು 8 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗೆ. EDUCATION ಸಬ್ಜೆಕ್ಟ್ ಮತ್ತು MATHEMATICS ಸಬ್ಜೆಕ್ಟ್ ನೀವು ಏನಿದಿಲ್ಲ, ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಅಷ್ಟೇ ಓದ್ಕೊಳ್ಳಿ. ಅದರೊಳಗಿಂದು ಕ್ವಶನ್ಸ್ ಬರುತ್ತೆ. ಇವಾಗ BUSINESS STUDIES ನಂದು ವಿಷಯ ಇದೆ. ಸೊ ಅದಕ್ಕೆ ನಾನು BUSINESS STUDIES ಏನಿದಿಲ್ಲ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ ಯಾವುದು ಇಂಪಾರ್ಟೆಂಟ್ ಎಲ್ಲ ನಾವು ಡಿಸ್ಕಷನ್ ಮಾಡಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತಾನೆ ಅನ್ಕೊಳ್ಳಿ. ಆ ರೀತಿಯಲ್ಲಿ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದೆ ಇವಾಗ. ಸೊ ನಾಳೆ ಎಕ್ಸಾಮ್ ಇದೆ, ದ್ವಿತೀಯ PUCಯ ಫೈನಲ್ ಎಕ್ಸಾಮ್. ಬಹಳ ಕ್ವಶನ್ ಪೇಪರ್ ಈಸಿ ಬರುತ್ತೆ. ಬಹಳ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೋತಾರೆ ನಾಳೆ 2 ಅಂಕದ ಪ್ರಶ್ನೆಯಲ್ಲಿ, 4 ಅಂಕದ ಪ್ರಶ್ನೆಯಲ್ಲಿ ಬರೆಯುವಾಗ. ಯಾಕಂದ್ರೆ ಸ್ವಲ್ಪ ಪ್ರಶ್ನೆಗಳು ಟ್ವಿಸ್ಟ್ ಮಾಡಿ ಕೇಳಿದ್ರು ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಇವಾಗ ಏನು ನಾನು ಹೇಳಿದೇನಲ್ಲ ಅವೇ ಪ್ರಶ್ನೆ ಆಗಿರುತ್ತೆ. ಸ್ವಲ್ಪ ಕೇಳುವ ರೀತಿಯಲ್ಲಿ ಸ್ವಲ್ಪ ಟ್ವಿಸ್ಟ್ ಮಾಡಿರ್ತಾನೆ, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆ ಸ್ವಲ್ಪ ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ, ಆಯ್ತಾ? BUSINESS STUDIESನಲ್ಲಿ, ಸ್ಪೆಷಲಿ BUSINESS STUDIESನಲ್ಲಿ ಹೇಳಬೇಕು. ಯಾಕಂದ್ರೆ ಬಹಳ ಟ್ವಿಸ್ಟ್ ಮಾಡಿ ಕೇಳ್ಬಿಡ್ತಾನೆ. ಒಂದು ಪ್ರಶ್ನೆ ಹೊಸದಾಗಿ ಕೇಳಿದ್ದಾರೆ, ಈ ಒಂದು ಪ್ರಶ್ನೆಗೆ ಆನ್ಸರ್ ಯಾವುದು, ನಿಮಗೆ ಆನ್ಸರ್ ಗೊತ್ತಿರುತ್ತೆ, ಆ ಒಂದು ಪ್ರಶ್ನೆ ನೀವು ಬಿಟ್ಟು ಬರ್ತೀರ ವಾರ್ಷಿಕ ಪರೀಕ್ಷೆಯಲ್ಲಿ. ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ನಾಳೆ 80 ಔಟ್ ಆಫ್ 80 ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಬರಬೇಕು. ಇಂಗ್ಲಿಷ್ ವರ್ಷನ್ ಮತ್ತು ಕನ್ನಡ ವರ್ಷನ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ, ಆಯ್ತಾ? ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೊನೆಯ ಮೂಮೆಂಟ್ನಲ್ಲಿ ಮಾಡಿರುವಂತಹ MCQ questions ಮತ್ತು 2 ಅಂಕದ ಪ್ರಶ್ನೆ 2024ರಲ್ಲಿ ಮಾಡಿರುವಂತಹ ಪ್ರಶ್ನೆಗಳಾಗಿರುತ್ತೆ. 2024ನಲ್ಲಿ 2 ಅಂಕದ ಪ್ರಶ್ನೆ ಓದಕ್ಕೆ ಹೋಗಬೇಡ್ರಿ. MCQ question ಮತ್ತು ಫಿಲ್ ಇನ್ the blanks ಮತ್ತು ಅದೇ ರೀತಿ ಮ್ಯಾಚ್ the following question ಮತ್ತು ಒನ್ ವರ್ಡ್ ಕ್ವಶನ್, ಆಯ್ತಾ? 20 ಮಾರ್ಕ್ಸ್ಗೆ ನಿಮಗೆ ಒಂದು ಅಂಕದ ಪ್ರಶ್ನೆಯಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತಾರೆ. ಆ ಒಂದು ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ವಿಡಿಯೋನಲ್ಲಿ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ ಗೈಸ್. ನಾನು ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೇಷನ್ ಮಾಡಿದ್ದೀನಿ. ಸ್ವಲ್ಪ ವಿಡಿಯೋ ಪೂರ್ತಿ ಕೊನೆಗೆ ನೋಡಿ, 2 ನಿಮಿಷ ನೋಡಿ, ಆಯ್ತಾ? ಇವಾಗ ಮೊದಲಿಗೆ ಕನ್ನಡ ವರ್ಷನ್ ಹೇಳಿ ಆಮೇಲೆ ಇಂಗ್ಲೀಷ್ ವರ್ಷನ್ ಹೇಳ್ತೀನಿ ನಾನು. ಮತ್ತೆ ಕಮೆಂಟ್ ಮಾಡ್ತೀರಾ ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳು ಹೇಳಲ್ಲ ಸರ್ ನೀವು ಅಂತ ಮತ್ತೆ ಕಮೆಂಟ್ ಮಾಡ್ತೀರಾ ನೀವು. MCQ question, fill in the blank ನೋಡಿ, ಮ್ಯಾಚ್ the following question ಮತ್ತು ಒನ್ ವರ್ಡ್ ಕ್ವಶನ್, ಆಯ್ತಾ? ನಾನು ಕೊಟ್ಟಿರುವಂತಹ ಕ್ವಶನ್ಸ್ಗಳು 2024ರಲ್ಲಿ ಮಾಡಿರುವಂತಹ ವಿಡಿಯೋ ಆಗಿರುತ್ತೆ. ಈ ಬಾರಿ ಕೂಡ ಬರುತ್ತೆ. ಯಾಕಂದ್ರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು 2024-25 academic year exam ನಡೆಸ್ತಾರೆ. 2024-25 academic year ಆಗಿರುತ್ತೆ. ಸೊ 2024ನಲ್ಲಿ ಏನು ನಿಮಗೆ ಪ್ಯಾಟರ್ನ್ ಇದ್ದಿಲ್ಲ, ಈ ಬಾರಿ ಕೂಡ ಅದೇ ಪ್ಯಾಟರ್ನ್ ಇರುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದೇನೆಂದ್ರೆ 20 ಮಾರ್ಕ್ಸ್ ನಿಮಗೆ ಬೇಕಂದ್ರೆ, ಆಯ್ತಾ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ. 2 ಅಂಕದ ಪ್ರಶ್ನೆಗಳಿಗೆ ವಿತ್ ಆನ್ಸರ್ ಮುಖಾಂತರ ಹೇಳಿದ್ದೇನೆ ಆ ಒಂದು ವಿಡಿಯೋನಲ್ಲಿ, ಓದಕ್ಕೆ ಹೋಗ್ಬೇಡ್ರಿ. 4 ಅಂಕದ ಪ್ರಶ್ನೆ ಮತ್ತು 8 ಅಂಕದ ಪ್ರಶ್ನೆ ಮೇಲೆ ಒಂದು ಸಪರೇಟ್ ಆಗಿ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದ್ರೆ 65,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನೋಡಿದಾರ. ಇದುವರೆಗೆ ಯಾರು ನೋಡಿಲ್ಲ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದು ವಿಡಿಯೋ ನೋಡ್ಕೊಳ್ಳಿ ಮತ್ತು MCQ question ನೋಡ್ಕೊಂಡ್ ಬಿಡ್ರಿ ಸಾಕು.
ಆಯ್ತಾ? 2 ಅಂಕದ ಪ್ರಶ್ನೆ ನಿಮಗೆ 80 ಔಟ್ ಆಫ್ 80 ನಲ್ಲಿ ನಾನು ಹೇಳಿದ್ದೀನಿ ಆಲ್ರೆಡಿ ಮತ್ತು ಸಪ್ರೇಟ್ ಸಪ್ರೇಟ್ ನಿಮಗೆ ವಿಡಿಯೋ ಮಾಡಿದ್ದೇನೆ. ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಸಪ್ರೇಟ್ ವಿಡಿಯೋ, ಕನ್ನಡ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಸಪ್ರೇಟ್ ವಿಡಿಯೋ ಹಾಕಿದ್ದೇನೆ. ವಿಡಿಯೋಸ್ನಲ್ಲಿ ಹೋಗಿ ನೋಡ್ಕೊಂಡ್ರೆ ಸಾಕು, 80 ಔಟ್ ಆಫ್ 80 ಮಾಡ್ಕೋಬಹುದು ವಾರ್ಷಿಕ ಪರೀಕ್ಷೆಯಲ್ಲಿ. ಪೇಪರ್ ಬಹಳ ಈಸಿ ಬರುತ್ತೆ. MCQ questions correct ಆಗಿ ಬರೀರಿ, ಆಯ್ತಾ? ಗೊಂದಲದಿಂದ ಯಾವ್ದಾದ್ರು ಒಂದು ಹಾಕಕ್ ಹೋಗ್ಬೇಡ್ರಿ. ಆಪ್ಷನ್ಸ್ ನೋಡಿ, ಯೋಚನೆ ಮಾಡಿ, ಆ ಒಂದು ಪ್ರಶ್ನೆಗೆ ಅದೇ ಆನ್ಸರ್ ಇದೆಯೋ ಇಲ್ಲ ಅಂತ ಖಚಿತಪಡಿಸ್ಕೊಳ್ಳಿ. ಅಂದರೆ ನಿಮ್ಮ ಮೈಂಡ್ಗೆ ಖಚಿತಪಡಿಸಿದ ನಂತರ ಆ ಒಂದು ಪ್ರಶ್ನೆಗೆ ಅದೇ ಆನ್ಸರ್ ಇದೆ ಅಂತ ನಿಮಗೆ ಕನ್ಫರ್ಮ್ ಗೊತ್ತಾದರೆ ಅದೇ ಆಪ್ಷನ್ ಹಾಕಿ ಬರೀರಿ, ಆಯ್ತಾ? ಇವಾಗ 4 ಅಂಕದ ಪ್ರಶ್ನೆಯಲ್ಲಿ ಮತ್ತು 8 ಅಂಕದ ಪ್ರಶ್ನೆಯಲ್ಲಿ ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಿದರೆ ನಿಮಗೆ 80 ಔಟ್ ಆಫ್ 80 ಮಾಡಲು ತುಂಬಾ ಸಹಾಯ ಆಗುತ್ತೆ. ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ, 4 ಅಂಕದ ಪ್ರಶ್ನೆಯಲ್ಲಿ ಮತ್ತು 8 ಅಂಕದ ಪ್ರಶ್ನೆಯಲ್ಲಿ ಪಾಯಿಂಟ್ಸ್ಗಳು ಅಷ್ಟೇ ಹಾಕಿ ಬರ್ತಾರೆ. ಇವಾಗ ಬಳಕೆದಾರನ ಯಾವುದಾದ್ರು 4 ಹಕ್ಕುಗಳು ವಿವರಿಸಿ ಅಂದ ತಕ್ಷಣ "Any four rights of consumer" ಅಂತ ನಿಮಗೆ ಪ್ರಶ್ನೆ ಕೇಳಿದ ಅಂತ ಅನ್ಕೊಳ್ಳಿ. ಪಾಯಿಂಟ್ಸ್ಗಳು ಅಷ್ಟೇ ಹಾಕಿ ಬರ್ತಾರೆ. ಎಕ್ಸ್ಪ್ಲೇಷನ್ ಯಾರು ಮಾಡೋರು? 2 ಮತ್ತು 3 ಲೈನಲ್ಲಿ ಎಕ್ಸ್ಪ್ಲೇಷನ್ ಮಾಡಬೇಕು ಪ್ರತಿಯೊಂದು ಪಾಯಿಂಟ್ಸ್ಗೆ, ಆಯ್ತಾ? ಮತ್ತು ಹಿಂಗೆ ಮತ್ತು ನಿರ್ವಹಣೆಯ ಗುಣಲಕ್ಷಣಗಳು 8 ಅಂಕದ ಪ್ರಶ್ನೆಯಲ್ಲಿ ಕೇಳ್ತಾರೆ. ಸೊ ಹಿಂಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್, ಆಯ್ತಾ? ಮತ್ತು ಅದೇ ರೀತಿ what is decentralisation, its importance, ಅಥವಾ ವಿಕೇಂದ್ರೀಕರಣ ಎಂದರು, ವಿಕೇಂದ್ರೀಕರಣದ ಪ್ರಾಮುಖ್ಯತೆ, ಇವೆಲ್ಲ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಆಯ್ತಾ? ನಿರ್ದೇಶಿಸುವಿಕೆಯ ತತ್ವಗಳು, ಆಯ್ತಾ? ಪ್ರಿನ್ಸಿಪಲ್ಸ್ ಆಫ್ ಡೈರೆಕ್ಟಿಂಗ್. ಮತ್ತು ಅದೇ ರೀತಿ ಸಂವಹನ ಒಂದು ಪ್ರಶ್ನೆ ಇದೆ. ಸಂವಹನವನ್ನು ಪರಿಣಾಮಕಾರಿಗೊಳಿಸಲು ಅಂತ ಪ್ರಶ್ನೆ ಇದೆ ನೋಡಿ, ಆಯ್ತಾ? ಕಮ್ಯುನಿಕೇಶನ್ is effectiveness ಅಂತ ಪ್ರಶ್ನೆ. ಸೊ ಹಿಂಗೆ 8 ಅಂಕದ ಪ್ರಶ್ನೆ ಇವೆಲ್ಲ, ಆಯ್ತಾ?
ಸಿಬ್ಬಂದಿ ಆಯ್ಕೆ ಪರೀಕ್ಷೆಗಳು, Any eight test staff selection.
ಅದೇ ರೀತಿ ಯೋಜಿಸುವಿಕೆಯ ಪ್ರಾಮುಖ್ಯತೆ ನೋಡಿ, any four importance of planning, any four limitations of planning. ಅಂದರೆ ಯಾವುದಾದರೂ 4 ಮಿತಿಗಳು, ಯೋಜಿಸುವಿಕೆ 4 ಮಿತಿಗಳಾಗಿರ್ಬೋದು. ಯೋಜಿಸುವಿಕೆಯ ಪ್ರಾಮುಖ್ಯತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ವ್ಯವಹಾರ ಪರಿಸರದ ಆಯಾಮಗಳು, ಆಯ್ತಾ? Briefly explain any four dimensions of business environment. ಹಿಂಗೆ ಪ್ರಶ್ನೆ ಪ್ರಾಮುಖ್ಯತೆ ಕೇಳ್ಬೋದು ಬಿಸ್ನೆಸ್ ಎನ್ವೈರ್ಮೆಂಟ್ದು, ಆಯ್ತಾ? ವ್ಯವಹಾರ ಪರಿಸರದ ಪ್ರಾಮುಖ್ಯತೆ. ಸೊ ನಾನು ಏನು ಹೇಳ್ತಾ ಇದ್ದೀನಲ್ಲ, ಗಮನ ಇಟ್ಟು ಕೇಳಿ. ಅಂದರೆ ಇವಾಗ ಒಂದು ಪ್ರಶ್ನೆ ಕೇಳ್ತಾ ಅಂದ್ರೆ ಪಾಯಿಂಟ್ಸ್ಗಳು ಅಷ್ಟೇ ಹಾಕಿ ಬರಬೇಡ್ರಿ, ಆನ್ಸರ್ ಮಾಡಿ, ಎಕ್ಸ್ಪ್ಲೇಷನ್ ಮಾಡಿ. ಹಾಟ್ ಕ್ವಶನ್ ನಿಮಗೆ ಯಾವ ಒಂದು ಅಧ್ಯಾಯ ಮೇಲೆ ಕೇಳಲಾಗೋದು ಅಂತ ಆಲ್ರೆಡಿ ಈ ಒಂದು 4 ಅಂಕದ ಪ್ರಶ್ನೆ ಮತ್ತು 8 ಅಂಕದ ಪ್ರಶ್ನೆ ಮೇಲೆ ಒಂದು ವಿಡಿಯೋ ಏನು ಮಾಡಿದ್ದೀನಲ್ಲ, ಅದರೊಳಗೆ ಹೇಳ್ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಮತ್ತು ಅದೇ ರೀತಿ 1 ಮಾರ್ಕ್ಸ್ ನಿಮಗೆ ಅಲ್ಲಿ 20 ಮಾರ್ಕ್ಸ್ ಬರಬೇಕಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ನಾಳೆ ಎಕ್ಸಾಮ್ ಬರೆಯಕ್ಕೆ ಹೋಗ್ತಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ಚೆನ್ನಾಗಿರಿ, ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಾಳೆ ಪೇಪರ್ ಬಹಳ ಈಸಿ ಬರುತ್ತೆ. Thank you so much.